ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ 3 ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. 45 ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ 3 ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಟೋಪಿ, ಬೆಲ್ಟ್, ಶೂ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಟೋಪಿ ಎಂದು ಹೇಳಿದಾಗ ಮಕ್ಕಳು ಕೈಗಳನ್ನು ತಲೆಯ ಮೇಲೆ ಇಡಬೇಕು, ಬೆಲ್ಟ್ ಹೇಳಿದಾಗ ಕೈಗಳನ್ನು ಸೊಂಟದ ಮೇಲೆ ಇಡಬೇಕು ಮತ್ತು ಶೂ ಹೇಳಿದಾಗ ಕೈಗಳನ್ನು ಕಾಲುಗಳ ಮೇಲೆ ಇಡಬೇಕು. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಸಂಕಲನ ಮತ್ತು ವ್ಯವಕಲನ ಮಾಡುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಝಣ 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 ಜೇಬು ತುಂಬ ಹಣ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಕಳೆದ ವಾರದಂತೆ ವಿಭಿನ್ನ ವಸ್ತುಗಳಿಂದ ವರ್ಗೀಕರಣದ ಚಟುವಟಿಕೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ವಿಷಯವನ್ನು ಹೇಳುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಅಂಕಿಗಳ ಪ್ರಕಾರ ಬಲೂನ್ಗಳ ಚಿತ್ರ ಬಿಡಿಸಿ ತರಲು ಹೋಂವರ್ಕ್ ಅನ್ನು ನೀಡಿ. ಬುಧವಾರ ಮಾಡುವ ಚಟುವಟಿಕೆಗಳು. ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮೇಡಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಯಾವ ವಸ್ತುವನ್ನು ಎಲ್ಲಿ ಧರಿಸಲಾಗುತ್ತದೆ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಟೀಚರ್ ಬಳೆ ಎಂದು ಹೇಳಿದಾಗ ಮಕ್ಕಳು ಕೈಗಳನ್ನು ಮುಟ್ಟಬೇಕು, ಟೋಪಿ ಹೇಳಿದಾಗ ಕೈಗಳನ್ನು ತಲೆಯ ಮೇಲೆ ಇಡಬೇಕು. ಹಾಗೆಯೇ ಬೇರೆ ಬೇರೆ ಧರಿಸುವ ವಸ್ತುಗಳ ಹೆಸರನ್ನು ಹೇಳುವುದರ ಮೂಲಕ ಚಟುವಟಿಕೆಯನ್ನು ಮುಂದುವರಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ, ನಂತರ ಮಕ್ಕಳಿಗೆ ವಿನ್ಯಾಸದ ನಕಲು ಮಾಡುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಆನಂದ್ ಕಥೆಯನ್ನು ಹೇಳಿ, ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಮಗು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ನಂತರ ಮಕ್ಕಳಿಗೆ ಹಗ್ಗದ ಆಟದ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ. ಶುಕ್ರವಾರ ಮಾಡುವ ಚಟುವಟಿಕೆಗಳು. ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ದಾರ ಅಥವಾ ಹಗ್ಗವನ್ನು ರೆಂಬೆಗೆ ಕಟ್ಟಿಕೊಳ್ಳುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಟೀಚರ್ 1 2 3 ಹೇಳಿದಾಗ ಮಕ್ಕಳು ಬೇಗ ದಾರವನ್ನು ಸುತ್ತಬೇಕು. ಯಾರು ಮೊದಲು ದಾರವನ್ನು ಸುತ್ತುತ್ತಾರೋ ಅವರು ವಿಜೇತರು. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ನಮ್ಮ ಸಹಾಯಕರು ವಿಷಯದ ಬಗ್ಗೆ ಮಕ್ಕಳೊಂದಿಗೆ ಮಾತನಾಡಿ. ಉದಾಹರಣೆಗೆ ನಮ್ಮ ಸಹಾಯಕರು ಯಾರು, ಅವರು ಏನು ಕೆಲಸ ಮಾಡುತ್ತಾರೆ, ನಿಮ್ಮ ಪೋಷಕರು ಏನು ಮಾಡುತ್ತಾರೆ, ನೀವು ಏನಾಗಲು ಬಯಸುತ್ತೀರಾ ಇತ್ಯಾದಿ ಕೇಳಿ. ಈಗ ಮಕ್ಕಳಿಗೆ ಧೋಬಿ ಬಂದ ಧೋಬಿ ಬಂದ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ನಮ್ಮ ಸಹಾಯಕರ ಅಭಿನಯವನ್ನು ಮಾಡಲು ಹೇಳಿ. ನಂತರ ಮಕ್ಕಳಿಗೆ ದೊಡ್ಡ ಚೆಂಡನ್ನು ಬೌನ್ಸ್ ಮಾಡಿ ಎಣಿಸಿ ಬರೆಯುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ನಗುತ್ತಿರುವ ಮತ್ತು ದುಃಖದ ಮುಖದ ಚಿತ್ರ ಬಿಡಿಸಿ ತರಲು ಹೋಂವರ್ಕ್ ಅನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.